ರಾಮಪುರದಲ್ಲಿ ಕಾಂತಮ್ಮನಿಗೆ ಒಳ್ಳೆ ಹೆಸರಿತ್ತು. ಕಾಂತಮ್ಮನಿಗೆ ವೆಣ್ಣಿಲ, ಹಾಸಿನಿ ಅಂತ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಸಣ್ಣ ಮಗಳಾದ ಹಾಸಿನಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ಲು. ವೆಣ್ಣಿಲ ಮಾತ್ರ ಅವಳ ತಾಯಿ ಜೊತೆ ಸೇರಿ ಗ್ರಾಮದಲ್ಲಿ ಆರಾಮವಾಗಿ ಜೀವನ ಮಾಡ್ತಿದ್ಲು. ಕಾಂತಮ್ಮ ಅವರ ಮಗಳಾದ ವೆಣ್ಣಿಲನ ಜೊತೆ, ಅಮ್ಮ ವೆಣ್ಣಿಲ, ಇವತ್ತು ಭಾನುವಾರ ಅಲ್ವಾ, ಸಂತೆ ಅಲ್ವಾ, ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಬಾ, ಹಾಗೇನೆ ಆ ರಂಗಯ್ಯನಿಗೆ ಹಣ ಕೊಡಲು ಮರಿಬೇಡ. ಏನಮ್ಮ ಯಾವಾಗ ನೋಡಿದ್ರು ಆ ರಂಗಯ್ಯನಿಗೆ ಯಾಕೆ ಹಣ ಕೊಡ್ತೀರಾ? ಅವನೊಬ್ಬ ಹುಚ್ಚ, ಅವನಿಗೆ ಹಣ ಕೊಟ್ಟು ವ್ಯರ್ಥ ಮಾಡ್ಬೇಡಿ. ತಪ್ಪಮ್ಮ, ಹಾಗೆಲ್ಲ ಮಾತಾಡ್ಬೇಡ. ಸಣ್ಣ ವಯಸ್ಸಲ್ಲಿ ವಿನಾಯಕನ ವಿಸರ್ಜನೆಗೆ ಅಂತ ಹೋದಾಗ ನೀನು ತುಂಬಾ ಗಲಾಟೆ ಮಾಡ್ತಿದ್ದೆ. ನಾನು ವಿಸರ್ಜನೆಗೆ ಅಂತ ಹೊರಟಿದ್ದೆ, ನಿನ್ನ ಎತ್ಕೊಂಡಿದ್ದೆ, ನೀನು ನನ್ನ ಕೈ ಜಾರಿ ಆ ನೀರಲ್ಲಿ ಬಿಟ್ಬಿಟ್ಟೆ. ಆಗ ನಿನ್ನನ್ನು ಕಾಪಾಡಿ ನನಗೆ ಕೊಟ್ಟಿದ್ದೆ ಅವನು. ಆಗ ಅವನಿಗೆ ತಲೆಗೆ ಬಲವಾದ ಪೆಟ್ಟಾಯಿತು, ಅದ್ರಿಂದನೇ ಅವನು ಹುಚ್ಚನಾಗಿರುವುದು. ಕಾಂತಮ್ಮ ಹಾಗೆ ಹೇಳಿದಾಗ ವೆಣ್ಣಿಲನ ಕಣ್ಣಿಂದ ಕಣ್ಣೀರು ಬಂತು. ಅಮ್ಮ, ನನಗೋಸ್ಕರ ಅವರ ಜೀವನವನ್ನೇ ಹಾಳು ಮಾಡ್ಕೊಂಡ್ರ? ನನಗೆ ಆಲೋಚನೆ ಮಾಡಿದ್ರೆ ತುಂಬಾ ದುಃಖ ಆಗ್ತಿದೆ. ನಾನು ಹೇಳಿದ್ರೆ ನೀನು ಇದ್ರ ಬಗ್ಗೆ ಆಲೋಚನೆ ಮಾಡಿ ಬೇಜಾರ್ ಮಾಡ್ತೀಯ ಅಂತಾನೆ ಈ ವಿಚಾರ ನಿಂಗೆ ಹೇಳಿಲ್ಲ. ಎಷ್ಟೋ ವರ್ಷಗಳು ಕಳೆದೋಯ್ತು. ಸರಿ ಬಿಡು, ನಿನ್ ತಂಗಿ ಬರುವ ಸಮಯ ಆಯ್ತು, ಏನ್ ಮಾತಾಡ್ಬೇಡ. ಅಲ್ಲಿ ವಿನಾಯಕ ಚೌತಿಯ ಹಬ್ಬವನ್ನು ನೋಡ್ತಾ ಇದ್ದೀಯಲ್ವಾ, ತುಂಬಾ ಜನರು ಊರಿಗೆ ಬರ್ತಿದ್ದಾರೆ. ನಿನ್ ತಂಗಿಗೆ ಇಷ್ಟೊಂದು ಜನ ಬರುವುದು ಅಂದ್ರೆ ಇಷ್ಟನೇ ಆಗಲ್ಲ. ಅದ್ರಿಂದ ಅವಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋ. ಅಮ್ಮ, ತಂಗಿಯ ವಿಚಾರವನ್ನು ಬಿಡಿ, ನಾನಿದೀನಲ್ವಾ, ನಾನ್ ನೋಡ್ಕೋತೀನಿ. ನಿನ್ ತಂಗಿಯನ್ನು ಸಣ್ಣ ಹುಡುಗಿ ಅನ್ಕೊಂಡಿದ್ದೀಯಾ? ಅವಳು ವಿದೇಶಕ್ಕೆ ಹೋಗಿ ಕೆಲ್ಸ ಮಾಡ್ತಾ ಇರುವವಳು. ನಿನ್ನನ್ನು ಆಧಾರವಾಗಿ ಇಟ್ಕೊಂಡು ಅವಳು ಬರೋದಿಲ್ಲ ನೋಡು, ನಿನಗೇನೆ ಬುದ್ಧಿ ಹೇಳ್ಕೊಡ್ತಾಳೆ. ಓಹೋ, ಅವಳು ನನ್ ತಂಗಿಯಮ್ಮ, ಬೇಕಂದ್ರೆ ನೀವೇ ನೋಡಿ ನನ್ ಮಾತ್ನ ಅವಳು ಹೇಗೆ ಕೇಳ್ತಾಳೆ ಅಂತ. ಹೀಗೆ ವೆಣ್ಣಿಲಾ ಕಾಂತಮ್ಮ ಮಾತಾಡ್ಕೊಳ್ತಾ ಇದ್ರು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗನೇ ಹಾಸಿನಿ ಬ್ಯಾಗನ್ನು ತೆಗೆದುಕೊಂಡು ವಿದೇಶದಿಂದ ಬಂದ್ಲು. ತಂಗಿಯನ್ನು ತಬ್ಬಿಕೊಳ್ಳೋಣ ಅಂತ ವೆಣ್ಣಿಲ ಆಲೋಚನೆ ಮಾಡಿದ್ಲು. ಅರೆರೇ, ನಿಲ್ಲಕ್ಕ ನಿಲ್ಲು, ಎಲ್ಲಿ ನನ್ನ ಹಗ್ ಮಾಡಕ್ಕೋಸ್ಕರ ಓಡಿ ಬರ್ತಾ ಇದ್ದೀಯಾ? ಮನೇಲಿ ಎಲ್ಲಾ ಕೆಲ್ಸ ಮಾಡಿ ನೋಡು ನಿನ್ ಕೈಕಾಲು ಬಟ್ಟೆ ಎಲ್ಲ ಹೇಗಿದೆ ಅಂತ. ಆ ಧೂಳಲ್ಲಿ ನನ್ನ ಮುಟ್ಟಕ್ ಬರ್ತೀಯಾ? ಇಲ್ಲಕ್ಕ ಇಲ್ಲ, ಸ್ವಲ್ಪ ದೂರನೇ ಇರು, ದೂರದಿಂದ ಮಾತಾಡು. ಅಮ್ಮ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಆ ನಾನ್ ಚೆನ್ನಾಗಿದ್ದೀನಿ ಕಣೆ. ಪ್ರಯಾಣ ಮಾಡಿ ಆಲಸ್ಯ ಆಗಿರ್ಬೋದು, ನಿನ್ ರೂಮಿಗೆ ಹೋಗಿ ನೀನ್ ರೆಸ್ಟ್ ಮಾಡು. ಆ ಸರಿ ಅಮ್ಮ. ತಂಗಿ, ಬೇಗ ಸ್ನಾನ ಮಾಡಿ ಬಾ. ಊರಲ್ಲಿ ವಿನಾಯಕ ಚತುರ್ಥಿ ಅಲ್ವಾ, ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಟ್ಟಿದ್ದಾರೆ, ಹೋಗಿ ನೋಡ್ಕೊಂಬರೋಣ. ಹಾಗೇನೆ ಪಕ್ಕದೂರಲ್ಲೂ ದೊಡ್ಡ ದೊಡ್ಡ ವಿಗ್ರಹ ಇಟ್ಟಿದ್ದಾರೆ, ನೋಡ್ಕೊಂಬರೋಣ. ಏನಕ್ಕ, ಅದೇನ್ ಸಣ್ಣ ಗೊಂಬೆಗಳ ನೋಡ್ಲಿಕ್ಕೆ ಹೋಗ್ಲಿಕ್ಕೆ? ಅದೇನ್ ಬೇಡ, ಎಲ್ಲ ಕಡೆನೂ ಒಂದೇ ರೀತಿ ತಾನೇ ವಿಗ್ರಹನ ಇಟ್ಟಿರ್ತಾರೆ. ಏನಮ್ಮ ಅಕ್ಕ ಇನ್ನೂ ಸಣ್ಣ ಹುಡುಗಿ ರೀತಿ ಮಾತಾಡ್ತಾ ಇದ್ದಾಳೆ. ಸರಿ ಸರಿ, ನಾನೋಗಿ ರೆಡಿಯಾಗಿ ಬರ್ತೀನಿ, ನನಗೆ ತುಂಬಾ ಹಸಿವಾಗ್ತಿದೆ. ಸರಿಯಮ್ಮ, ಹೋಗಿ ಬಾ. ಹೀಗೆ ಕಾಂತಮ್ಮ ಹೇಳಿದ ತಕ್ಷಣ ಹಾಸಿನಿ ಮನೆಯೊಳಗೆ ಹೋದ್ಲು. ಈ ಕಡೆ ವೆಣ್ಣಿಲ ತಂಗಿ ಆ ರೀತಿ ಮಾತನಾಡಿದ್ಲು ಅಂತ ತುಂಬಾ ಬೇಜಾರ್ ಮಾಡ್ತಾ ಇದ್ಲು. ಅದನ್ನು ನೋಡಿ ಕಾಂತಮ್ಮ, ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ಅಲ್ವಾ, ಅವಳಿವಾಗ ಹಳ್ಳಿಯ ಹುಡುಗಿ ಅಲ್ಲ, ಪಟ್ನದ ಹುಡುಗಿ ಅಂತ. ಸರಿ, ಅವಳೇನಾದ್ರೂ ಹೇಳಿದ್ರೆ ನೀನ್ ಬೇಜಾರ್ ಮಾಡ್ಕೋಬೇಡ. ಅವಳು ಇನ್ನೂ ಚಿಕ್ಕ ಹುಡುಗಿ ಅಲ್ಲ ಅಲ್ವಾ? ನಾನ್ ಯಾಕಮ್ಮ ಅಷ್ಟೊಂದು ಬೇಜಾರ್ ಮಾಡ್ಕೋತೀನಿ, ಅವಳು ನನ್ನ ತಂಗಿ ಅಲ್ವಾ? ಹಾಗೆ ಅಂತ ವೆಣ್ಣಿಲ ಆ ವಿಷಯವನ್ನು ಅಲ್ಲಿಗೆ ಬಿಟ್ಬಿಟ್ಲು. ಹೀಗೆ ತಂಗಿಗೆ ಬೇಕಾದ ವಿಧ ವಿಧವಾದ ಅಡಿಗೆಯನ್ನು ಮಾಡ್ತಾ ಇದ್ಲು. ಆಗ ಅಲ್ಲಿಗೆ ರಂಗಯ್ಯ ಬಂದ್ರು. ಮನೆ ಅಂಗಳದಲ್ಲಿ ಬಂದು ನಿಂತಿರುವ ರಂಗಯ್ಯನ ನೋಡಿ ವೆಣ್ಣಿಲ ಸಂತೋಷಪಟ್ಲು. ಏನ್ ರಂಗಯ್ಯ, ಏನ್ ಬೇಕು, ಇಲ್ಲಿಗ್ ಬಂದಿದ್ದೀರಾ? ಒಳಗೆ ಯಾರೂ ಕೂಡ ನನಗೆ ಊಟನೇ ಕೊಡ್ತಾ ಇಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಓ ಹೌದಾ, ನಾನ್ ನನ್ನ ತಂಗಿಗೋಸ್ಕರ ವಿಧ ವಿಧವಾದ ಅಡಿಗೆಯನ್ನು ಮಾಡಿದ್ದೀನಿ, ಬಂದ್ ಕೂತ್ಕೊಳ್ಳಿ, ನಿಮ್ಗೂ ಕೂಡ ಬಡಿಸ್ತೀನಿ. ಹೀಗೆ ವೆಣ್ಣಿಲ ರಂಗಯ್ಯನನ್ನು ಕರೆದುಕೊಂಡು ಹೋಗಿ ಮಾಡಿರುವ ಅಡಿಗೆಯನ್ನು ಬಡಿಸಿದ್ಲು. ರಂಗಯ್ಯ ಕೂಡ ಗಬಗಬ ಅಂತ ತಿಂತಾ ಇದ್ದ. ಅಷ್ಟರಲ್ಲೇ ಆಸಿನಿ ರೆಡಿಯಾಗಿ ವೆಣ್ಣಿಲನ ಬಳಿ ಬಂದ್ಲು. ಆಸಿನಿಯನ್ನು ನೋಡಿದ ವೆಣ್ಣಿಲ, ಬಾ ತಂಗಿ, ನಾನ್ ನಿನಗೋಸ್ಕರ ಏನೇನು ಅಡಿಗೆ ಮಾಡಿದೀನಿ ಅಂತ ನೋಡು, ಇದೆಲ್ಲ ನಿನಗೇನೆ, ಬಾ ಬಂದ್ ಕೂತ್ಕೊಂಡು ಊಟ ಮಾಡು. ಏನು, ನಾನ್ ಕೂತ್ಕೋಬೇಕಾ? ಅದು ಇಲ್ಲಿ ಈ ಜನದ ಜೊತೆ? ಏನಕ್ಕ, ನಿನ್ಗೆ ಏನಾದ್ರೂ ಬುದ್ಧಿ ಇದೆಯಾ? ನಾನು ಇವನ ಹತ್ರ ಕೂತ್ಕೊಂಡು ಊಟ ಮಾಡ್ಬೇಕಾ? ಇವಾಗ ಏನೇ ಆಯ್ತು? ಏನಾಯ್ತು ಅಂತ ಕೇಳ್ತಾ ಇದ್ದೀಯಾ? ನನಗೆ ಇಂಥವ್ರ ಪಕ್ಕ ಎಲ್ಲ ಕೂತ್ಕೊಂಡು ಊಟ ಮಾಡಕ್ಕಾಗಲ್ಲ. ಅಮ್ಮ, ಅಮ್ಮ, ಏನಮ್ಮ ಆಯ್ತು? ನಿಮ್ಮ ಮಗಳು ಏನ್ ಮಾಡಿದಾಳೆ ಅಂತ ನೋಡಿದ್ರ ಆ ಮನುಷ್ಯನ ಪಕ್ಕ ಕೂತ್ಕೊಂಡು ನನಗೆ ಊಟ ಮಾಡ್ಲಿಕ್ಕೆ ಹೇಳ್ತಾಳೆ. ನನಗೆ ಇಷ್ಟವಾಗದ್ದನ್ನೇ ಅವಳು ಮಾಡ್ತಾ ಇರ್ತಾಳೆ. ವೆಣ್ಣಿಲಾ, ರಂಗಯ್ಯನ ಅಡುಗೆ ಮನೆಯೊಳಗೆ ಕೂರ್ಸಿ ಊಟ ಕೊಡು. ಏನು ಅಡಿಗೆ ಮನೆಯೊಳಗಿನ? ವ್ಯಾಕ್! ಏನಮ್ಮ ನೀನು ಕೂಡ ಅವನ್ನ ಅಡಿಗೆ ಮನೆಯೊಳಗೆ ಏನು ಹೊರಗಡೆ ಕೂರ್ಸಿ ಊಟ ಕೊಡಕ್ಕೇಳು. ಸರಿ ಅಮ್ಮ, ನಾನು ಹೊರಗಡೆ ಕರ್ಕೊಂಡೋಗ್ತೀನಿ. ಹೀಗೆ ರಂಗಯ್ಯನ ಹೊರಗಡೆ ಕರ್ಕೊಂಡೋದ್ಲು ವೆಣ್ಣಿಲ. ವೆಣ್ಣಿಲ ಮಾಡುವ ಕೆಲಸವನ್ನು ನೋಡಿ ಆಸಿನಿಗೆ ತುಂಬಾನೇ ಕೋಪ ಬರ್ತಿತ್ತು. ಏನಮ್ಮ, ಅಕ್ಕನಿಗೆ ನೀನು ಏನು ಹೇಳಿಕೊಡ್ಲಿಲ್ವಾ? ಹುಚ್ಚನ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಊಟ ಮಾಡ್ಲಿಕ್ಕೆ ಹೇಳ್ತಿದ್ದಾಳೆ, ಅವಳಿಗೆ ಬುದ್ಧಿ ಇಲ್ವಾ? ಸರಿ ಅಮ್ಮ, ನೀನು ಊಟ ಮಾಡು. ಹೀಗೆ ಕಾಂತಮ್ಮ ಆಸಿನಿಗೆ ಬಡಿಸ್ತಾ ಇದ್ರು. ಆಸಿನಿ ಊಟ ಮಾಡ್ತಾ ಇರುವಾಗ ಅಲ್ಲಿಗೆ ವೆಣ್ಣಿಲ ಬಂದ್ಲು. ತಂಗಿ, ಈ ವರ್ಷ ವಿನಾಯಕನ ವಿಸರ್ಜನೆಯನ್ನು ತುಂಬಾ ಚೆನ್ನಾಗಿ ಮಾಡ್ಬೇಕು. ವಿನಾಯಕನ ವಿಸರ್ಜನೆಯನ್ನು ಮಾಡುವಾಗ ನಾವು ಹಾಡುತ್ತಾ ಕುಣಿಯುತ್ತಾ ನಡಿಬೇಕು. ಅದು ಮಾತ್ರ ಅಲ್ಲ, ವಿನಾಯಕನ ಹಬ್ಬ ಅಂದ್ರೆ ಎಲ್ರೂ ನಮ್ಮ ಹೆಸರೇ ಹೇಳ್ಬೇಕು. ನೋಡಕ್ಕ, ನಿನ್ನ ಹಳ್ಳಿಯ ಪದ್ಧತಿಯನ್ನೆಲ್ಲ ನನ್ ಮೇಲೆ ಹಾಕಕ್ ಬರ್ಬೇಡ. ನೀನು ಹಳ್ಳಿಯಲ್ಲಿದ್ದೀಯ, ನಿನ್ಗೆ ಇನ್ನೂ ಸಿಟಿಯಲ್ಲಿ ಹೇಗೆ ಇರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವೇನ್ ಚಿಕ್ಕ ಮಕ್ಕಳ ಹೀಗೆಲ್ಲ ಮಾಡಕ್ಕೆ? ನೀನು ಹೇಳಿದ ಹಾಗೆ ವೇಷ ಹಾಕೊಂಡ್ ಕುಣಿಯಕ್ಕೆ ನಾನೇನ್ ಕೋತಿನ? ಕೈಯಲ್ಲಿ ಹಣ ಕೊಟ್ಟ ತಕ್ಷಣ, ಬಾಳೆಹಣ್ಣು ಕೊಟ್ಟ ತಕ್ಷಣ ಕುಣಿಯಕ್ಕೆ ನಿನಗೆ ಇಷ್ಟ ಇಲ್ಲ ಅಂದ್ರೆ ಮಾಡದ್ ಬೇಡ ತಂಗಿ. ಹಾಗೆ ಅಂತ ಹೇಳಿ ಊರೊಳಗೆ ಹೋದ್ಲು. ಊಟ ಮಾಡ್ತಾ ಇದ್ದ ಮಗಳನ್ನು ನೋಡಿ ಕಾಂತಮ್ಮ, ಏನಮ್ಮ ನೀನು ಅಕ್ಕನ್ ಜೊತೆ ಹಾಗೇನ ಮಾತಾಡೋದು? ಈ ಸಲ ಹಬ್ಬಕ್ಕೆ ನೀನ್ ಬರ್ತೀಯಾ, ನಿನ್ ಜೊತೆ ಸೇರಿ ವಿನಾಯಕನ ವಿಸರ್ಜನೆಯನ್ನು ಮಾಡ್ಬೇಕು ಅಂತ ಅವಳು ಎಷ್ಟು ಸಂತೋಷಪಟ್ಲು ಗೊತ್ತಾ? ಅವಳಿಗೆ ನೀನಂದ್ರೆ ತುಂಬಾನೇ ಇಷ್ಟ.
ಏನಮ್ಮ, ನೀನ್ ಕೂಡ ಅವಳ ಹಾಗೆ ಮಾತಾಡ್ತಾ ಇದ್ದೀಯಾ? ನಾನಿವಾಗ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ರೂ ನನ್ನ ನೋಡಿ ತುಂಬಾ ಹೆಮ್ಮೆಯಿಂದ ಮಾತಾಡ್ತಾರೆ. ಹಾಗಿರುವಾಗ ನಾನು ಹೋಗಿ ಹೋಗಿ ಇವಳ ಜೊತೆ ವಿನಾಯಕನ ರಥ ಮುಂದೆ ಕುಣಿಯೋದು ಅಂದ್ರೆ ತಮಾಷೆನಾ? ಅಕ್ಕನಲ್ಲಿ ಇದುವರೆಗೂ ಯಾವ ಬದಲಾವಣೆನೂ ಇಲ್ಲ. ಅಕ್ಕನಿಗೆ ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದ್ವೆ ಮಾಡಿ ಕಳಿಸ್ಕೊಟ್ಬಿಡಿ. ಓಹೋ, ಇವಾಗ ನನಗೆ ಬುದ್ಧಿ ಹೇಳುವಷ್ಟು ನೀನು ದೊಡ್ಡವಳಾಗ್ಬಿಟ್ಟಮ್ಮ. ನಾನ್ ಹೇಳೋದೆಲ್ಲ ನಿಮ್ಗೆ ಹೇಳಿದೀನಮ್ಮ, ಆಮೇಲೆ ನಿಮ್ಮಿಷ್ಟ. ನಾನು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕೈ ತುಂಬಾ ಹಣ ಸಂಪಾದನೆ ಮಾಡ್ತಿದ್ದೀನಿ. ಯಾರ ಆಧಾರದಲ್ಲೂ ನಾನೇನು ಬದುಕ್ತಾ ಇಲ್ಲ. ಹಾಗಿರುವಾಗ ನಿಮಗೆ ಹೇಳೋದ್ರಲ್ಲಿ ತಪ್ಪೇನಿದೆ? ಹಾಸಿನಿ ಹಾಗೆ ಹೇಳಿ ಎದ್ದು ಹೋಗುವಾಗ ವೆಣ್ಣಿಲ ಮನೆಯೊಳಗೆ ಬಂದ್ಲು. ಬರುವಾಗ ರಂಗಯ್ಯ ಹಾಗೇನೆ ಮಕ್ಕಳನ್ನು ಜೊತೆಗೆ ಕರ್ಕೊಂಬಂದ್ಲು. ಅವಳನ್ನು ನೋಡಿ ಹಾಸಿನಿಗೆ ತುಂಬಾ ಅಂದ್ರೆ ತುಂಬಾನೇ ಕೋಪ ಬರ್ತಿತ್ತು. ಅಮ್ಮ, ನಾಳೆ ತಾನೇ ವಿನಾಯಕನ ವಿಸರ್ಜನೆ, ನಾವೆಲ್ಲರೂ ಸೇರಿ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಇದ್ದೀವಿ. ನಾಳೆ ಬೆಳಿಗ್ಗೆನೆ ಪಟಾಕಿ ಹೊಡೆಯುವ ಕಾರ್ಯಕ್ರಮ ಎಲ್ಲ ಇದೆ. ಆನಂತರ ವಿನಾಯಕನನ್ನು ಕೂರಿಸಿಕೊಂಡು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ವಿನಾಯಕನನ್ನು ವೈಭೋಗದಿಂದ ವಿಸರ್ಜನೆ ಮಾಡುವುದು. ಆಮೇಲೆ ಒಂದು ವಿಷಯ ಹೇಳಲಿಕ್ಕೆ ಮರ್ತ್ಬಿಟ್ಟೆ, ಎಲ್ಲ ಆದ ನಂತರ ನಮ್ಮ ಮನೆ ಮುಂದೆನೆ ಅನ್ನದಾನ ಕಾರ್ಯಕ್ರಮ. ಇಲ್ ನೋಡಕ್ಕ, ನೀನ್ ಹೇಳೋದಿಕ್ಕೆಲ್ಲ ಅಮ್ಮ ತಲೆ ಅಲ್ಲಾಡ್ಸ್ತಾರೆ ಅಷ್ಟೇ. ಆದ್ರೆ ಎಲ್ಲರಿಗೂ ಅನ್ನದಾನ ಮಾಡ್ಲಿಕ್ಕೆ ಏನು ಆಸ್ತಿನ ಏನು ಸಂಪಾದನೆ ಮಾಡಿ ಇಟ್ಟಿದೀಯಾ? ಹಣ ಏನು ಗಿಡದಲ್ಲಿ ಬೆಳೀತಾ ಇದೀಯಾ? ನೀನು ಸಂಪಾದನೆ ಮಾಡಿದ್ರೆ ತಾನೇ ಈ ಕಷ್ಟ ನಿಂಗೆ ಗೊತ್ತಾಗೋದು. ನೀನು ಮನೇಲಿ ಕೂತ್ಕೊಂಡು ಆರಾಮವಾಗಿ ತಿಂತಾ ಇದೀಯಾ ತಾನೇ? ಏನೋ ಇವಳೆ ಊರಿಗೆ ದೊಡ್ಡ ಮನುಷ್ಯಳ ಹಾಗೆ ವಿಸರ್ಜನೆ ಮಾಡ್ತಾಳಂತೆ, ವಿಸರ್ಜನೆ. ಹೀಗೆ ಹಾಸಿನಿ ಹೇಳಿದಾಗ ವೆಣ್ಣಿಲನಿಗೆ ಎಲ್ಲಿಲ್ಲದ ದುಃಖ, ಕಣ್ಣೀರಾಗ್ತಾ ಇದ್ಲು. ಅವಳನ್ನು ನೋಡಿ ರಂಗಯ್ಯ ಕೋಪದಿಂದ ಬಂದು ಹಾಸಿನಿ ಕೆನ್ನೆಗೆ ಬಾರ್ಸ್ದ. ಏ ಹುಚ್ಚ, ನನ್ನನ್ನೇ ಹೊಡಿತಾ ಇದ್ದೀಯಾ? ಅಮ್ಮ ನೋಡ್ದಮ್ಮ, ಇವನಿಗೆಷ್ಟು ಅಹಂಕಾರ. ಮೊದ್ಲು ಇವನ್ನ ಮನೆಯಿಂದ ಹೊರಗೆ ತಳ್ಳು. ಹೇಳಕ್ಕೋದ್ರೆ ನೀನೇ ಮೊದ್ಲು ಮನೆ ಬಿಟ್ಟು ಹೊರಗೋಗ್ಬೇಕು. ನೀನ್ ನಿನ್ನ ಏನು ಅಂತ ತಿಳ್ಕೊಂಡಿದೀಯಾ? ನೀನು ಯಾರು ಅಂತ ನಿನಗೆ ಗೊತ್ತಾ? ರಂಗಯ್ಯ ಬೇಡ, ಸುಮ್ನಿರು ರಂಗಯ್ಯ. ನನಗೆ ಏನು ಹೇಳ್ಬೇಡಿ ಅಮ್ಮ. ಈ ಬಾಯಿಗೆ ಬಂದಂತೆ ಮಾತಾಡ್ತಿರುವ ಈ ದುರಂಕಾರಿಗೆ ಬುದ್ಧಿ ಕಲಿಸ್ಬೇಕು. ಬಂಗಾರದಂತಿರುವ ನನ್ನ ವೆಣ್ಣಿಲಮ್ಮನಿಗೆ ಏನೆಲ್ಲ ಹೇಳ್ತಾಳೆ. ಏಯ್ ಬಾಯಿ ಮುಚ್ಚೋ, ಏನೇನೋ ಮಾತಾಡ್ತಾ ಇದೀಯಾ? ನನಗೆ ಇಷ್ಟೆಲ್ಲ ಹೇಳ್ತೀಯಲ್ಲ, ಯಾರೋ ನೀನು? ನಾನು ನಿನ್ನ ಅಪ್ಪ ಕಣೆ, ನಿನ್ನ ತಂದೆ. ನಂಬಕ್ಕೆ ಆಗ್ತಾ ಇಲ್ವಾ? ಅದೇ ನಿಜ. ಇದೇ ರೀತಿ ತುಂಬಾ ವರ್ಷಗಳ ಹಿಂದೆ ಗಣಪತಿ ವಿಸರ್ಜನೆ ಮಾಡುವಾಗ ನೀನು ನಿನ್ ತಾಯಿ ವೆಣ್ಣಿಲನ್ ಜೊತೆ ಸೇರಿ ನೀರಲ್ಲಿ ಬಿದ್ಬಿಟ್ರಿ. ಆವಾಗ ನಿನ್ ತಾಯಿ ನಿನ್ನನ್ನು ಕಾಪಾಡಿ ನೀರಲ್ಲಿ ಮುಳುಗಿ ಹೋದ್ಲು. ಆವಾಗ ನಾನು ನಿನ್ನನ್ನು ವೆಣ್ಣಿಲಮ್ಮನ ಕಾಪಾಡಿ ನೀರಿನಿಂದ ಹೊರಗೆ ತೆಗೆದೆ.
ಆವಾಗ ನನ್ನ ತಲೆಗೆ ಏಟಾಗಿ ಸ್ವಲ್ಪ ಈ ರೀತಿ ನಡೆದೋಯ್ತು. ಆವಾಗಿಂದ ನೀನು ಅನಾಥೆ ಆಗ್ಬಾರ್ದು ಅಂತ ಇವರೇ ನಿನ್ನ ಸಾಕ್ತಾ ಇರೋದು. ರಂಗಯ್ಯ ಹಾಗೆ ಹೇಳುವುದನ್ನು ಕೇಳಿ ಅಲ್ಲಿರುವವರೆಲ್ಲ ಶಾಕ್ ಆದ್ರು. ಹಾಸಿನಿ ಕಾಂತಮ್ಮನನ್ನು ನೋಡಿ, ಅಮ್ಮ ಏನಮ್ಮ ಇವರು ಹೇಳೋದು? ನಿಜನೇ ಕಣಮ್ಮ, ನೀನು ರಂಗಯ್ಯನ ಮಗಳೇ. ಈ ವಿನಾಯಕ ಚತುರ್ಥಿ ನಿನ್ ಜೀವನದಲ್ಲಿ ಕತ್ತಲನ್ನು ತಂದಿತ್ತು. ನಿನ್ನ ಜೀವನದಲ್ಲಿ ಬೆಳಕು ಬರ್ಬೇಕು ಅಂತ ನಾನೇ ನಿನ್ನ ಎತ್ಕೊಂಬಂದು ಇಷ್ಟು ವರ್ಷ ಸಾಕಿದ್ದು. ಅವರ ಮಗಳನ್ನು ಕೂಡ ಓದಿಸದೆ ನಿನ್ನನ್ನು ಓದಿಸಿದ್ರು. ಯಾಕೆ ಗೊತ್ತಾ? ನೀನು ಅನಾಥೆ ಎನ್ನುವ ಭಾವನೆ ನಿನಗೆ ಬರಬಾರ್ದು ಅಂತ. ಹಾಗಿರುವಾಗ ನೀನು ಅವರನ್ನೇ ಕೇವಲವಾಗಿ ಮಾತಾಡ್ತೀಯಾ? ಹಾಗೆ ಹೇಳಿದಾಗ ವೆಣ್ಣಿಲ ಕಣ್ಣೀರು ಹಾಕ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ತನ್ನ ತಂದೆಯನ್ನು ತಬ್ಬಿಕೊಂಡು ಅಳ್ತಾ ಇದ್ಲು. ಅಪ್ಪ, ಅಪ್ಪ, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡ್ಬಿಟ್ಟೆ. ತಿಳಿಯದೆ ಮಾಡಿರುವ ತಪ್ಪು ತಪ್ಪಲ್ಲ ತಂಗಿ. ಅಕ್ಕ, ನಿನಗೂ ಕೂಡ ನಾನು ತುಂಬಾ ಕಷ್ಟ ಕೊಟ್ಬಿಟ್ಟೆ. ನನ್ನ ಅಹಂಕಾರದಲ್ಲಿ ನಿನ್ ಮನ್ಸಿಗೆ ನೋವಾಗೋ ರೀತಿ ನಡ್ಕೊಂಡೆ. ನೀನೇನು ಬೇಜಾರ್ ಮಾಡ್ಕೋಬೇಡ. ನಿನ್ನೆ ಈ ಮಾತು ಕೇಳಿ ನಮ್ಗೆ ಯಾರಿಗೂ ಬೇಜಾರಾಗಿಲ್ಲ. ಪ್ರತಿ ವರ್ಷ ವಿನಾಯಕನ ವಿಸರ್ಜನೆ ತುಂಬಾ ಚೆನ್ನಾಗಿ ನಡಿಬೇಕು ಅಂತ ನಿನ್ನ ಅಕ್ಕ ತುಂಬಾ ಕಷ್ಟಪಟ್ಟು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮುಂದೆ ನಿಂತು ನಡೆಸ್ತಾ ಇದ್ದಾಳೆ. ಅಮ್ಮ, ನಾನ್ ಕೂಡ ವಿನಾಯಕನ ವಿಸರ್ಜನೆಯನ್ನು ಮಾಡ್ತೀನಿ. ಅದರಲ್ಲಿ ನಾನು ಪಾಲ್ಗೊಳ್ತೀನಿ. ಯಾರಿಗೂ ಯಾವ ತೊಂದರೆ ಆಗದ ಹಾಗೆ ನೋಡ್ಕೋತೀನಿ. ಹೀಗೆ ಮರುದಿನ ವೆಣ್ಣಿಲ, ಹಾಸಿನಿ, ರಂಗಯ್ಯ, ಕಾಂತಮ್ಮ ಊರಿನ ಜನರ ಜೊತೆ ಸೇರಿ ವಿನಾಯಕನ ವಿಸರ್ಜನೆಯನ್ನು ಮಾಡಲಾರಂಭಿಸಿದ್ರು. ಹೀಗೆ ವಿನಾಯಕನ ವಿಗ್ರಹವನ್ನು ತೆಗೆದುಕೊಂಡು ನೀರಿನಲ್ಲಿ ವಿಸರ್ಜನೆ ಮಾಡ್ತಾ ಇರುವಾಗ ಹಾಸಿನಿ ಕೂಡ ವಿನಾಯಕನನ್ನು ನೋಡಿ ಕೈ ಮುಗಿತಾ ಇದ್ಲು. ಸ್ವಾಮಿ ವಿನಾಯಕ, ತಿಳಿದೋ ತಿಳಿಯದೇನೋ ನಾನು ಎಷ್ಟೋ ತಪ್ಪು ಮಾಡಿದ್ದೀನಿ. ನನ್ನ ತಂದೆ ನಾನು ಮಾಡಿದ ತಪ್ಪುಗಳನ್ನು ತಿದ್ದಿ ನನಗೆ ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳಿ ನನಗೆ ಒಳ್ಳೆ ಬುದ್ಧಿ ಬರಲು ಕಾರಣರಾಗಿದ್ದಾರೆ. ಎಲ್ಲರೂ ಚೆನ್ನಾಗಿರುವ ರೀತಿ ನೀವೇ ನೋಡ್ಕೋಬೇಕು. ನನ್ನ ಅಕ್ಕ, ಅಮ್ಮ, ಅಪ್ಪ ಎಲ್ಲರೂ ಚೆನ್ನಾಗಿರ್ಬೇಕು. ಆ ವಿನಾಯಕನನ್ನು ಬೇಡಿಕೊಂಡಿದ್ದು ಸಾಕು. ವಿನಾಯಕನಿಗೋಸ್ಕರ ಪೂಜೆ ಮಾಡಿದ ತಿಂಡಿ ತಿನಿಸುಗಳನ್ನು ತಿನ್ನೋಣ ಬಾ. ಹೀಗೆ ವೆಣ್ಣಿಲ, ಹಾಸಿನಿ ವಿನಾಯಕನ ವಿಸರ್ಜನೆಯನ್ನು ಮುಗಿಸಿಕೊಂಡು ಮನೆಗೆ ಹೊರಟು ಹೋದ್ರು. ರಾಜು, ಹಾಸಿನಿ, ವೆಣ್ಣಿಲ ಮೂರ್ ಜನ ಮಾತಾಡ್ತಾ ಇರುವಾಗ ಹೊಸ ಟೀಚರ್ ವಸುಂಧರ ಬಂದ್ರು. ವಸುಂಧರ, ವೆಣ್ಣಿಲ ಒಬ್ಬರನ್ನೊಬ್ಬರು ನೋಡಿ ಶಾಕ್ ಆದ್ರು. ಆದ್ರೆ ಮಕ್ಕಳಿರುವ ಕಾರಣ ಅವರಿಬ್ಬರು ಏನೂ ಮಾತನಾಡಲಿಲ್ಲ. ಆಗ ವಸುಂಧರ ತಮ್ಮ ವಿದ್ಯಾರ್ಥಿಗಳನ್ನು ನೋಡಿ, ಗೊತ್ತು ಟೀಚರ್, ನೀವು ಹೊಸದಾಗಿ ಬಂದಿದ್ದೀರಲ್ವಾ, ನೀವು ಹೊಸಬ್ರು ಅಂತ ಗೊತ್ತಾಯ್ತು, ಅದರಿಂದ ತಾನೇ ಪರಿಚಯ ಮಾಡ್ಕೋತಾ ಇದ್ದೀರಾ. ಹೌದು, ನೀವು ತುಂಬಾ ಕೋಪವಂತರು ಅಂತ ಕೇಳ್ದೋ, ಆದ್ರೆ ನಿಮ್ನ ನೋಡಿದ್ರೆ ಹಾಗೆ ಕಾಣಿಸ್ತಾ ಇಲ್ಲ ಟೀಚರ್. ಅಯ್ಯೋ ಪರವಾಗಿಲ್ಲ, ನಿನ್ಗೆ ಭಯ ಅನ್ನೋದೇ ಇಲ್ವಾ?
ಇಲ್ಲ ಟೀಚರ್, ಯಾಕೆ ಭಯಪಡ್ಬೇಕು? ಭಯನೇ ನನ್ನ ಕಂಡು ಓಡಿ ಹೋಗುತ್ತೆ. ಓಹೋ, ಹಾಗೇನಾ? ಹಾಗಾದ್ರೆ ತಾವುಗಳು ಎದ್ದು ಬಂದು ಕೈ ಮೇಲೆ ಮಾಡಿ ನಿಂತ್ಕೊಳ್ಳಿ ನೋಡೋಣ. ಅವಾಗ ಭಯ ಎಲ್ಲೋಗುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ? ಆಮೇಲೆ ನಾವೆಲ್ಲರೂ ಸೇರಿ ಭಯವನ್ನು ಹುಡ್ಕೊಂಬರೋಣ. ಹಾಗೆ ಅಂತ ವಸುಂಧರ ಮೇಡಮ್ ಹೇಳಿದ ತಕ್ಷಣ ರಾಮು ಏನು ಮಾಡಲು ಸಾಧ್ಯವಾಗದೆ ಬಂದು ಕೈಯನ್ನು ಎತ್ತಿ ನಿಂತ. ಹೀಗೆ ರಾಜುವನ್ನು ನೋಡಿ ಎಲ್ಲ ವಿದ್ಯಾರ್ಥಿಗಳು ನಗ್ತಾ ಇದ್ರು. ಆ ನಂತರ ವಸುಂಧರ ಮೇಡಮ್ ಎಲ್ಲರನ್ನೂ ಪರಿಚಯ ಮಾಡಿಕೊಂಡ್ರು. ಹೀಗೆ ವಸುಂಧರ ಮೇಡಮ್ ಪಾಠವನ್ನು ಮಾಡಲಾರಂಭಿಸಿದ್ರು. ಆ ನಂತರ ಪಾಠ ಎಲ್ಲ ಮುಗಿದ ನಂತರ ವೆಣ್ಣಿಲಾ ವಸುಂಧರ ಮೇಡಮ್, ಏನತ್ತಿಗೆ ನೀವಿಲ್ಲಿ ಓದ್ತಾ ಇದ್ದೀರಾ? ನೀವಿಲ್ಲಿ ಓದ್ತಾ ಇದ್ದೀರಾ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ನಾನ್ ನಿಮ್ನ ಈ ಜಾಗದಲ್ಲಿ ನೋಡಿ ಶಾಕ್ ಆಗ್ಬಿಟ್ಟೆ. ನಾನ್ ಕೂಡ ನಿನ್ನ ಆವತ್ತು ಮದ್ವೆಯಲ್ಲಿ ನೋಡಿದ್ದು, ಆಮೇಲೆ ನೋಡ್ಲೇ ಇಲ್ಲ. ಹೌದು, ನೀನೇನು ಇಲ್ಲಿ ಟೀಚರ್ ಆಗಿ ಬಂದಿದೀಯಾ? ಅದು ಏನಿಲ್ಲ, ನನಗೆ ಶಾಲೆಗೂ ಮನೆಗೂ ಇಲ್ಲೇ ಹತ್ತಿರ, ಅದ್ರಿಂದನೇ ನಾನು ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡೆ. ಹೌದು, ತಮ್ಮನು ನೀವು ಮಾತಾಡೋದಿಲ್ಲಂತೆ ನಿಜಾನಾ? ಅಯ್ಯೋ, ಅದೆಲ್ಲ ಏನಿಲ್ಲ, ನಾವು ಚೆನ್ನಾಗಿ ಮಾತಾಡ್ತಾನೆ ಇದ್ದೀವಿ. ಹೌದು, ನಾವಿಬ್ರು ಆಮೇಲೆ ಮಾತಾಡೋಣ, ಟೈಮ್ ಆಯ್ತಲ್ವಾ? ಆ ಸರಿ, ನಿಮ್ ಜೊತೆ ಒಂದ್ ವಿಷಯ ಕೇಳ್ಬೇಕು. ಏನ್ ಹೇಳು? ನನಗೆ ಮದ್ವೆ ಆಗಿದೆ, ನೀವು ನನ್ ಗಂಡನ ಅಕ್ಕ ಅಂತ ಯಾರ್ ಜೊತೆನೂ ಹೇಳ್ಬೇಡಿ. ಹಾಗೆಲ್ಲ ಹೇಳೋದಿಲ್ಲ, ಹೇಳಿದ್ರೆ ಎಲ್ಲರೂ ನನ್ನ ನೋಡಿ ನಗ್ತಾರಲ್ವಾ? ಹಾಗೆ ಅಂತ ವಸುಂಧರ ವೆಣ್ಣಿಲ ಮಾತಾಡ್ಕೊಂಡು ಸ್ವಲ್ಪ ಸಮಯದ ನಂತರ ಹೊರಟೋದ್ರು. ಆದ್ರೂ ವಸುಂಧರ ಸ್ವಲ್ಪ ಕೋಪದಿಂದಾನೇ ಇದ್ಲು. ಆ ನಂತರ ಮನೆಗೆ ಹೋಗಿ ತನ್ನ ತಮ್ಮನತ್ರನೂ ಕೇಳಿದ್ರು, ಏನೋ ನಿನ್ ಹೆಂಡತಿಯಲ್ಲಿ ಅವಳನ್ನ ಓದ್ಲಿಕ್ಕೆ ಕಳ್ಸಿದೀಯಾ? ಅವತ್ತು ಪ್ರೀತಿ ಪ್ರೀತಿ ಅಂತ ಸುಮ್ನೆ ಏನೇನೋ ಹೇಳಿ ಅವಳನ್ನ ಮದ್ವೆ ಮಾಡ್ಕೊಂಡೆ. ಇವಾಗ ಗಂಡ ಹೆಂಡತಿ ಆರಾಮವಾಗಿ ಜೀವನ ಮಾಡ್ದೆ ಅವಳನ್ನ ಓದ್ಲಿಕ್ಕೆ ಕಳ್ಸಿದೀಯಾ? ಇವತ್ ನಾನು ಟೀಚರ್ ಆಗಿ ಹೋದ ಕಾಲೇಜಲ್ಲೇ ನಿನ್ನ ಹೆಂಡತಿ ಓದ್ತಿದ್ದಾಳೆ. ಆ ವಿಷಯ ಮಾತ್ರ ಯಾರಿಗಾದ್ರೂ ಗೊತ್ತಾದ್ರೆ ಎಲ್ಲರೂ ನನ್ನ ನೋಡಿ ನಗ್ತಾರೆ ಕಣೋ. ಅಕ್ಕ, ಅವಳು ಓದ್ಬೇಕು ಅಂತ ಆಸೆ ಪಟ್ಲು, ಅದ್ರಿಂದನೇ ಓದ್ತಾ ಇದ್ದಾಳೆ. ಅದ್ನ ಬಿಟ್ಟು ಅವಳು ನನ್ ಜೊತೆ ಅದು ಬೇಕು ಇದು ಬೇಕು ಅಂತ ಇದುವರೆಗೂ ಏನೂ ಕೇಳಲಿಲ್ಲ. ಪರವಾಗಿಲ್ಲ ಅಕ್ಕ, ಓದ್ತೀನಿ ಅಂತ ಆಸೆ ಪಡ್ತಿದ್ದಾಳೆ, ಓದ್ಲಿ. ನೀನ್ ಹೇಗೋ ಅದೇ ಕಾಲೇಜಲ್ಲಿ ಇದೀಯಲ್ವಾ, ಸ್ವಲ್ಪ ವೆಣ್ಣಿಲಾನ ಹುಷಾರಾಗಿ ನೋಡ್ಕೋ. ಹಾಗೆ ಹೇಳಿದಾಗ ವಸುಂಧರನಿಗೆ ಇನ್ನಷ್ಟು ಕೋಪ ಬಂತು. ಆವತ್ತು ನಮ್ಮತ್ ಕೇಳಿ ಮದ್ವೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ ಜೀವನ ಚೆನ್ನಾಗಿರ್ತಾ ಇತ್ತು. ಅದ್ಬಿಟ್ಬಿಟ್ಟು ಒಬ್ಬ ಕುಡುಕನ ಮಗಳನ್ನು ಮದ್ವೆ ಮಾಡ್ಕೊಂಡೆ ಅಲ್ವಾ, ಹೀಗೇನೆ ಇರುತ್ತೆ. ದೊಡ್ಡವ್ರ ಜೊತೆ ಹೇಗಿರ್ಬೇಕು ಅಂತ ಕೂಡ ಗೊತ್ತಿಲ್ಲ, ಚಿಚಿ. ವಸುಂಧರ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಕ್ಕ ಬೈದ ಕಾರಣ ಗೋಪಿ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು. ತನ್ನ ಗಂಡನನ್ನ ನೋಡಿದ್ಲು. ಯಾಕೆ ರೀ ಅಷ್ಟೊಂದು ಬೇಜಾರಲ್ಲಿದ್ದೀರಾ? ನಿಮ್ಮ ಅಕ್ಕ ಏನಾದ್ರೂ ಹೇಳಿದ್ರಾ? ಆ ಹೌದು, ಇವಾಗಷ್ಟೇ ಹೇಳಿದ್ಲು. ನಿಮ್ಮ ಅಕ್ಕ ನಾನು ಓದೋದ್ರಿಂದ ಏನಾದ್ರೂ ತೊಂದ್ರೆ ಅಂತ ಹೇಳಿದ್ರಾ? ಇಲ್ಲ ವೆಣ್ಣಿಲ, ಆ ರೀತಿಯೆಲ್ಲ ಏನೂ ಇಲ್ಲ. ನೀನ್ ಮಾತ್ರ ನನ್ ಹೇಳದ್ನ ಸ್ವಲ್ಪ ಸರಿಯಾಗಿ ಕೇಳ್ಕೊ. ಮನೆಯಲ್ಲಿ ನಾವಿಬ್ರು ಸರಿಯಾಗಿ ಮಾತಾಡ್ಕೊಳ್ತಾ ಇಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ.
ಅಯ್ಯೋ, ಇವಾಗ ಏನ್ರಿ ಮಾಡೋದು? ಅದೆಲ್ಲ ಪರವಾಗಿಲ್ಲ, ಅದೆಲ್ಲ ನಾನ್ ನೋಡ್ಕೋತೀನಿ, ನೀನು ಆರಾಮವಾಗಿ ಹೋಗಿ ಓದು. ಹೀಗೆ ಗೋಪಿ ಹೇಳಿದ್ರಿಂದ ವೆಣ್ಣಿಲಾ ಧೈರ್ಯವಾಗಿದ್ಲು. ಮರುದಿನ ಕಾಲೇಜಿಗೆ ಹೋದ್ಮೇಲೆ ರಾಜು ಅಕ್ಕ ತಂಗಿಯರ ಬಳಿ ಕೀಟ್ಲೆ ಮಾಡಿ ತಮಾಷೆ ಮಾಡ್ತಿದ್ದ. ಏನ್ ವೆಣ್ಣಿಲಾ, ಬರ್ತಾ ಬರ್ತಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ, ದಿನದಿಂದ ದಿನಕ್ಕೆ ನಿನ್ ಸೌಂದರ್ಯ ಜಾಸ್ತಿ ಆಗ್ತಿದೆ. ಏನ್ ಆಸ್ತಿನಿ, ನಿನ್ ಅಕ್ಕನ ನೋಡಿ ಕಲ್ತ್ಕೋ. ಲೇ ಸಾಕೋ, ಏನೋ ಏನೋ ಒಗ್ಗರಣೆ ಆಗ್ತಾ ಇದ್ದೀಯಾ? ಅಕ್ಕ, ಇವನಿಗೆ ಏನಾದ್ರೂ ಬೇಕಾದ್ರೆ ಮಾತ್ರ ಈ ರೀತಿ ಪುಳಿಯೋಗರೆ ಮಾಡೋದಿವ್ನು. ಅದೆಲ್ಲ ಗೊತ್ತಿರುವ ವಿಷಯ ತಾನೇ? ಹೌದು ರಾಜು, ಈ ರೀತಿ ಇದ್ರೆ ಹೇಗೇನ ಓದ್ತೀಯಾ? ಬಾಯಲ್ಲಿ ತಾನೇ ಓದೋದು. ನೋಡ್ದ ಇವನ್ ಮಾತ್ನ, ಅವನಾಗೇನೆ ಅಕ್ಕ. ಹೀಗೆ ಅವರು ಮಾತಾಡುವುದನ್ನು ವಸುಂಧರ ಮೇಡಂ ನೋಡಿದ್ರು. ಆ ನಂತರ ವಸುಂಧರ ತರಗತಿಗೆ ಬಂದ ನಂತರ ಇಬ್ಬರನ್ನು ಗಮನಿಸಿದ್ರು. ರಾಜುವಿನ ಮಾತಿಗೆ ವೆಣ್ಣಿಲ ನಗುವುದನ್ನು ನೋಡಿ ವಸುಂಧರನಿಗೆ ಕೋಪ ಬಂತು. ಏನು ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಯಾಕೆ ಕ್ಲಾಸ್ ರೂಮಿಗೆ ಬಂದಿರೋದು ನೀವು ಮಾತಾಡ್ಲಿಕ್ಕ ಅಥವಾ ಓದ್ಲಿಕ್ಕ? ಏನೋ ವಯಸ್ಸಾಗಿದೆ ನಿಮ್ಗೆ, ಬುದ್ಧಿ ಇಲ್ವಾ? ಏನ್ ರಾಜು, ಏನ್ ಮಾತಾಡ್ತೀಯ? ಎದ್ ನಿಂತ್ಕೋ. ಟೀಚರ್, ನಾನೇನ್ ಮಾಡ್ದೆ? ಸಾಕೋ, ಬಾಯ್ ಮುಚ್ಚು. ಹೆಣ್ಮಕ್ಳು ಗಂಡ್ಮಕ್ಳು ಯಾಕೆ ಒಟ್ಟಿಗೆ ಕೂತಿದ್ದೀರಾ? ಎಲ್ಲರೂ ದೂರ ದೂರ ಕೂತ್ಕೊಳ್ಳಿ, ಬೇರೆ ಬೇರೆ ಕೂತ್ಕೊಳ್ಳಿ, ಯಾಕೆ ಒಟ್ಟಿಗೆ ಕೂರ್ಬೇಕು? ವೆಣ್ಣಿಲನ ಬಳಿಯಿಂದ ದೂರ ಕೂತ್ಕೋ ಅಂತ ಎಚ್ಚರ ಮಾಡಿದ್ರು. ಹಾಗೆ ಮಾಡೋದ್ನ ನೋಡಿ ವೆಣ್ಣಿಲ ಕೂಡ ಯಾಕೆ ಹೀಗೆ ಮಾಡ್ತಾರೆ ಅಂತ ಆಲೋಚನೆ ಮಾಡಿದ್ಲು. ಇಲ್ಲಿ ನೋಡು ವೆಣ್ಣಿಲ, ನೀನು ತುಂಬಾ ಚೆನ್ನಾಗಿ ಓದುವ ಹುಡುಗಿ. ಇಂತಹ ಹುಡುಗರ ಜೊತೆ ಸೇರಿ ನಿನ್ ಜೀವನನ ಹಾಳ್ ಮಾಡ್ಕೋಬೇಡ. ಚೆನ್ನಾಗಿ ಓದುವವರು ಯಾವಾಗ್ಲೂ ಚೆನ್ನಾಗಿ ಓದ್ಬೇಕು. ನಾಳೆಯಿಂದ ಬೇರೆ ಕೂತ್ಕೋ. ಸರಿ ಟೀಚರ್. ಹೀಗೆ ವಸುಂಧರ ಅಂದಿನಿಂದ ವೆಣ್ಣಿಲನ ಮೇಲೆ ಒಂದು ಕಣ್ಣಿಟ್ಟಿದ್ಲು. ವೆಣ್ಣಿಲ ಕೂಡ ವಸುಂಧರನ ಏನೂ ಹೇಳ್ತಾ ಇರ್ಲಿಲ್ಲ. ವಸುಂಧರ ಮಾತು ಕೇಳಿ ವೆಣ್ಣಿಲ ನಡ್ಕೊಳ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳಾಯಿತು. ಒಂದು ದಿನ ವಸುಂಧರನ ಬಳಿ ಗೋಪಿ ಬಂದ. ಏನೋ ಗೋಪಿ, ತುಂಬಾ ಖುಷಿಯಾಗಿದ್ಯಾ? ಏನಾಯ್ತು? ಅಕ್ಕ ಅಕ್ಕ, ನಾನು ಅಪ್ಪ ಆಗ್ತಾ ಇದ್ದೀನಿ. ನನ್ನ ಹೆಂಡತಿ ತಾಯಿ ಆಗ್ತಾ ಇದ್ದಾಳೆ. ಹೌದಾ, ನಿಜನಾ ಕಣೋ ನೀನು ಹೇಳೋದು? ಹೌದಕ್ಕ, ಹೌದು. ನನಗೆ ತುಂಬಾ ಸಂತೋಷ ಆಗ್ತಿದೆ. ಈ ವಿಷಯನ ಎಲ್ಲರ ಜೊತೆ ಹೇಳ್ಬೇಕು. ನಾನಿನ್ನು ಹೊರಡ್ತೀನಿ. ಹಾಗೆ ಅಂತ ಅವನು ಅಲ್ಲಿಂದ ಹೊರಟು ಹೋದ. ವಸುಂಧರ ಎಷ್ಟೇ ಕರೆದ್ರೂ ಗೋಪಿ ಹಿಂದೆ ತಿರುಗಿ ನೋಡದೆ ಹೋದ. ಆ ದಿನ ವೆಣ್ಣಿಲನ ವಸುಂಧರ ಮಾತಾಡ್ಸಿದ್ರು. ಏನು ಪ್ರೆಗ್ನೆಂಟ್ ಅಂತೆ, ನಿಜಾನಾ? ಹೌದು ಟೀಚರ್. ಅರೆ, ತರಗತಿಯಲ್ಲಿ ಮಾತ್ರ ಟೀಚರ್ ಅಂತ ಕರೆದ್ರೆ ಸಾಕು. ಇವಾಗ ನಾನ್ ನಿನ್ಗೆ ಟೀಚರ್ ಅಲ್ಲ. ನೀನು ಪ್ರೆಗ್ನೆಂಟ್ ಆಗಿರೋದು ನಿಜಾನಾ? ನನ್ನಿಂದ ನಂಬಕ್ಕಾಗ್ತಿಲ್ಲ. ಹೌದು ಟೀಚರ್. ನನ್ನ ತಮ್ಮನ ಜೊತೆ ನೀನು ಸರಿಯಾಗಿ ಮಾತಾಡ್ತಾ ಇಲ್ಲ, ನೀವಿಬ್ರು ದೂರ ದೂರ ಇದ್ದೀರಾ ಅಂತ ಗೊತ್ತಾಯ್ತು. ಮತ್ತೆ ಇದೆಲ್ಲ ಹೇಗೆ ಸಾಧ್ಯ? ಹೌದು, ಏನ್ ನಾಟಕ ಮಾಡ್ತಾ ಇದೀಯಾ? ನನ್ನ ತಮ್ಮನಿಗೆ ಮೋಸ ಮಾಡಿದ್ರೆ ನಾನ್ ನೋಡ್ಕೊಂಡು ಸುಮ್ನೆ ಇರ್ತೀನಿ ಅನ್ಕೊಂಡಿದ್ದೀಯಾ?
ನಿಜ ಹೇಳು ವೆಣ್ಣಿಲಾ, ನನ್ ಜೊತೆ ಏನನ್ನು ಮುಚ್ಚಿಡ್ಬೇಡ. ನೀನು ಗರ್ಭವತಿ ಅಂದಾಗಿನಿಂದ ನನಗೆ ತುಂಬಾನೇ ಟೆನ್ಷನ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇದು ಕಾಲೇಜ್, ಎಲ್ರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ನೀವೀಗೆ ಮಾತಾಡೋದು ನನ್ನ ಅವಮಾನ ಮಾಡುವ ರೀತಿ. ಏಯ್ ಸಾಕು ನಿಲ್ಸು. ಏನೋ ಗೊತ್ತಾಗದ ರೀತಿ ಮಾತಾಡೋದು, ಆದ್ರೆ ಮಾಡೋದೆಲ್ಲ ಅನಾಚಾರ. ಯಾವಾಗ ನೋಡಿದ್ರು ಆ ರಾಜು ಜೊತೆನೇ ಸುತ್ತಾಡ್ತಾನೆ ಇರ್ತೀಯಾ, ಅವನ್ ಜೊತೆ ಎಲ್ಲೆಲ್ಲೋ ಹೋಗ್ತೀಯಾ. ಏನದು ಅವನ್ ಜೊತೆ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋದು? ನೀನು ಇಷ್ಟು ದೊಡ್ಡದಾಗಿ ಬೆಳ್ದಿದ್ಯಲ್ವಾ, ನಿಂಗ್ ಬುದ್ಧಿ ಇಲ್ವಾ? ನಾವು ಎಷ್ಟೋ ವರ್ಷದಿಂದ ಫ್ರೆಂಡ್ಸ್, ಹಾಗೇನೆ ಮಾತಾಡೋದು. ವೆಣ್ಣಿಲಾ ಹಾಗೆ ಹೇಳಿದಾಗ ವಸುಂಧರ ಏನೂ ಕೂಡ ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ವೆಣ್ಣಿಲಾ ಹಾಗೆ ಹೇಳಿದ್ದು ವಸುಂಧರನಿಗೆ ಇಷ್ಟ ಆಗಲಿಲ್ಲ. ಹೀಗೆ ಒಂದು ದಿನ ಕ್ಲಾಸೆಲ್ಲ ಮುಗಿದ ನಂತರ ವೆಣ್ಣಿಲನ ಹಿಂದೆನೆ ವಸುಂಧರ ಹಿಂಬಾಲಿಸ್ತಾ ಹೋದ್ರು. ವೆಣ್ಣಿಲಾ ಮರದ ಹಿಂದೆ ನಿಂತಿದ್ಲು. ಅದನ್ನು ಗಮನಿಸಿದ ವಸುಂಧರ, ಇವಳು ತುಂಬಾ ಕಿಲಾಡಿಯಾಗಿದ್ದಾಳೆ, ನನ್ ತಮ್ಮನಿಗೆ ಮೋಸ ಮಾಡ್ತಿದ್ದಾಳೆ, ಇವತ್ತಿವಳು ಯಾರ್ ಜೊತೆ ಸುತ್ತಾಡ್ತಾಳೆ ಅಂತ ನೋಡ್ತೀನಿ, ಆಧಾರ ಸಮೇತ ನನ್ ತಮ್ಮನ್ ಜೊತೆ ಪ್ರೂಫ್ ಮಾಡ್ತೀನಿ, ಅವಳು ಏನ್ ಹೇಳ್ತಾಳೋ ಅದೇ ವೇದವಾಕ್ಯ ಅಂತ ಕೇಳ್ಕೊಂಡಿದ್ದಾನೆ ನನ್ ತಮ್ಮ. ಇರ್ಲಿ, ಅವನು ಯಾವನ್ ಬರ್ತಾನೆ ಅಂತ ನಾನು ನೋಡ್ತೀನಿ. ಆ ರಾಜುನೇ ಬರ್ತಾನೆ, ಅವನಿಗೆ ಎಷ್ಟು ಸಲ ಪನಿಷ್ಮೆಂಟ್ ಕೊಡೋದು? ಅವನಿಗೆ ಎಷ್ಟು ಪನಿಷ್ಮೆಂಟ್ ಕೊಟ್ರು ಕೂಡ ಬೆಣ್ಣಿಲನ್ ಜೊತೆನೇ ಸುತ್ತಾಡ್ತಾನೆ. ಬರ್ಲಿ ಇವತ್ತ ಬಡವ, ಅವನಿಗೆ ನನ್ ಯಾರು ಅಂತ ತೋರಿಸ್ತೀನಿ. ಹೀಗೆ ವಸುಂಧರ ಆಲೋಚನೆ ಮಾಡ್ತಾ ಇದ್ದಂಗೆ ಅಲ್ಲಿಗೆ ಗೋಪಿ ಬಂದ. ಗೋಪಿಯನ್ನು ನೋಡಿ ವಸುಂಧರ ಶಾಕ್ ಆದ್ಲು. ಇದೇನಿದು, ಇವನ್ ಬಂದಿದ್ದಾನೆ, ಮನೆಯಲ್ಲಿ ಇವರಿಬ್ರು ಸರಿಯಾಗಿ ಮಾತಾಡೋದಿಲ್ಲ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಎಷ್ಟ್ ಚೆನ್ನಾಗಿದ್ದಾರೆ. ಸ್ವಲ್ಪ ಹತ್ತಿರ ಹೋಗಿ ನೋಡ್ತೀನಿ ಇವರಿಬ್ರು ಏನ್ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಅಂದುಕೊಂಡು ವಸುಂಧರ ಇನ್ನೂ ಹತ್ತಿರ ಹೋಗಿ ನಿಂತಿದ್ಲು. ಆಗ ವೆಣ್ಣಿಲ ಅವಳ ಗಂಡನಾದ ಗೋಪಿಯನ್ನು ನೋಡಿ ಸಂತೋಷ ಪಡುತ್ತಾ, ಏನ್ರಿ ಇವತ್ ನನಗೆ ತುಂಬಾ ಸಂತೋಷ ಆಗ್ತಿದೆ, ನಾವಿಬ್ರು ಅಪ್ಪ ಅಮ್ಮ ಆಗ್ತಾ ಇದ್ದೀವಿ. ಮಗು ಕೂಡ ತುಂಬಾ ಸಂತೋಷ ಆಗ್ತಿದೆ ವೆಣ್ಣಿಲ, ಈ ವಿಷಯನ ಎಲ್ರ ಜೊತೆ ಹೇಳಿ ಹಬ್ಬ ಮಾಡ್ಬೇಕು. ಈ ನಡುವೆ ನಿಮ್ಮ ಅಕ್ಕ ನನ್ ಜೊತೆ ಒಂಥರ ಮಾತಾಡ್ತಾ ಇದ್ದಾರೆ, ಅಕ್ಕ ಹಾಗೆ ಮಾತಾಡೋದು ನಂಗೆ ತುಂಬಾನೇ ಬೇಜಾರಾಗ್ತಿದೆ ರೀ. ಈ ಮಧ್ಯೆ ನನ್ ಮೇಲೆ ಅನುಮಾನ ಪಡ್ತಾ ಇದ್ದಾರೆ, ಅದ್ ನನ್ಗೆ ಇಷ್ಟ ಆಗ್ತಿಲ್ಲ ರೀ. ಅಕ್ಕ ಯಾವಾಗ್ಲೂ ಹಾಗೇನೆ ನನ್ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾಳೆ. ಅದು ಬಿಟ್ರೆ ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿ, ಆದ್ರೆ ತುಂಬಾ ಒಳ್ಳೆಯವಳು ರೀ. ನಾನು ರಾಜು ಜೊತೆ ಮಾತಾಡೋದು ಅಕ್ಕನಿಗೆ ಇಷ್ಟ ಆಗಲ್ಲ. ಅವನಿಗೆ ಎಷ್ಟೋ ಸಲ ಬೈತಾ ಇದ್ರು, ತುಂಬಾ ಪನಿಷ್ಮೆಂಟ್ ಕೊಟ್ರು, ಪಾಪ ರೀ. ಅಕ್ಕನನ್ನು ಕಾಲೇಜಲ್ಲಿ ಮೆಂಟಲ್ ಟೀಚರ್ ಅಂತ ಕರೀತಾರಂತೆ, ಸ್ವಲ್ಪ ಜನ ಹೇಳುವಾಗ ಕೇಳ್ಕೊಂಡೆ. ಗಂಡ ಹೆಂಡತಿ ಹೀಗೆ ಮಾತಾಡ್ಕೊಳ್ಳುವಾಗ ಅಕ್ಕ ಅವರನ್ನು ನೋಡಿ ಸಂತೋಷಪಟ್ರು. ತನ್ನ ತಮ್ಮ ನಗ್ತಾ ಇರುವುದನ್ನು ನೋಡಿ ದೂರದಿಂದಾನೇ, ಅಯ್ಯೋ ನಾನು ಇವರಿಬ್ಬರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡೆ, ಮದ್ವೆ ಆದ್ಮೇಲೆ ಇವರಿಬ್ರು ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ವೆಣ್ಣಿಲನ್ ಮೇಲೆ ಸಂದೇಹ ಪಟ್ಟೆ. ಛೆ, ನಾನಾಗೆ ಮಾಡ್ಬಾರ್ದಾಗಿತ್ತು. ಅವರು ಹೀಗೆ ಇರ್ತಾರೆ ಅಂತ ನನಗ್ ಮಾತ್ರ ಹೇಗೆ ಗೊತ್ತು? ಸರಿ, ಸದ್ಯಕ್ಕೆ ಹೇಗೋ ಸಂತೋಷವಾಗಿದ್ದಾರಲ್ವಾ, ಇಷ್ಟು ಸಾಕು ನನಗೆ.
ಹೀಗೆ ವಸುಂಧರ ಆ ದಿನ ಮನೆಗೆ ಹೋದ್ರು. ಮನೆಗೆ ಹೋದ ನಂತರ ತನ್ನ ತಮ್ಮನಾದ ಗೋಪಿ ಜೊತೆ, ಗೋಪಿ, ಇಷ್ಟು ದಿನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಕಣೋ. ನಾನೇನೋ ಬೇರೆ ತರ ಆಲೋಚನೆ ಮಾಡ್ತಾ ಇದ್ದೆ. ಇಷ್ಟು ದಿನ ಅನುಮಾನ ಪಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸೋ. ಸಾರಿ ಎಲ್ಲ ಯಾಕಕ್ಕ, ಅದ್ನೆಲ್ಲ ಬಿಟ್ಬಿಡು. ನೀನ್ ಸಂತೋಷವಾಗಿದ್ಯಲ್ಲ, ಅಷ್ಟು ಸಾಕು. ಹೀಗೆ ಮರುದಿನ ಕಾಲೇಜಿಗೆ ಹೋದ ನಂತರ ವಸುಂಧರ ವೆಣ್ಣಿಲಾ, ಹಾಸಿನಿ, ರಾಜುವನ್ನು ನೋಡಿ ಚೆನ್ನಾಗಿ ಮಾತಾಡ್ಸಿದ್ರು. ನೋಡು ವೆಣ್ಣಿಲಾ, ನನ್ ಮನೆಗೆ ಒಂದು ವಾರಿಸನ್ನು ಕೊಡ್ತಾ ಇದ್ದೀಯ, ನಂಗೆ ತುಂಬಾ ಸಂತೋಷ ಆಗ್ತಿದೆ. ವೆಣ್ಣಿಲಾ, ನೀನು ಮದುವೆಯಾಗಿದ್ದು ನಮ್ಮ ವಸುಂಧರ ಮೇಡಂ ತಮ್ಮನನ? ನೋಡು ಹಾಸಿನಿ, ಇಷ್ಟು ದಿನ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಇವಾಗ ಗೊತ್ತಾಯ್ತಲ್ವಾ? ಇನ್ ಮುಂದೆ ಆದ್ರೂ ವಸುಂಧರ ಟೀಚರ್ನ ಏನೇನೋ ಹೇಳಕ್ ಹೋಗ್ಬೇಡ. ಅರೇ, ನಾನು ವಸುಂಧರ ಟೀಚರ್ನ ಹೇಗೆ ಬಿಡ್ತೀನಿ? ಇನ್ ಮುಂದೆ ಇನ್ನಷ್ಟು ಆಟಾಡಿಸ್ತೀನಿ. ಯಾಕೆ ಅಂದ್ರೆ ಅವರು ವೆಣ್ಣಿಲನ ಅತ್ತಿಗೆ ಅಲ್ವಾ? ರಾಜು ಹಾಗೆ ಹೇಳಿದಾಗ ಹಾಸಿನಿ, ವೆಣ್ಣಿಲ ನಗ್ತಾ ಇದ್ರು. ಹೀಗೆ ಅಂದಿನಿಂದ ವಸುಂಧರ ಟೀಚರ್ ವೆಣ್ಣಿಲನ್ ಜೊತೆ ಚೆನ್ನಾಗಿದ್ರು. ವೆಣ್ಣಿಲ ಕೂಡ ಮನೆಯಲ್ಲಿ ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು.